8/12/2025ರಂದು ಮಾಹಿತಿ ಬಂತು. 8:15 ಸಮಯ ಸುಮಾರಿಗೆ, 8:30 ಸುಮಾರಿಗೆ ಒಂದು ಮಾಹಿತಿ ಬಂತು. Hospete, Koppal, Hospete, Ballari ಮಾರ್ಗವಾಗಿ ಆಂಧ್ರ ಮಾರ್ಗವಾಗಿ ಲಾರಿ ನಂಬರ್ MH 26 ಅಕ್ರಮವಾಗಿ ಪಡಿತರ ಚೀಟಿ ಅಕ್ಕಿಗಳನ್ನು ಸಾಗಾಣಿಕೆ ಮಾಡಿಕೊಂಡು ಖಚಿತಪಡಿಸಿಕೊಂಡು ನನ್ನ ಮೇಲಾಧಿಕಾರಿಗಳಿಗೆ DD madam ಅವರಿಗೆ ತಿಳಿಸಿ ಸುಮಾರು 10:30 ಸುಮಾರಿಗೆ FIR ಅನ್ನು ದಾಖಲಿಸಿ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರ ಜೊತೆಗೆ ಬಂದು ನೋಡಿದಾಗ ಲಾರಿಯನ್ನು ನಿಲ್ಲಿಸಿ, ಲಾರಿ ಮಾಲೀಕರನ್ನು ನಿಲ್ಲಿಸಿ, नाम क्या आपका?
ಲಾರಿ ಓನರ್ ಗೋಪಾಲ್.
नहीं, आपका नाम क्या है? हाँ? गोपाल. हाँ, बाबा का नाम क्या है? Koppal का है. ಇವರು Koppala ಮಾರ್ಗದಿಂದ Ballari ಮಾರ್ಗವಾಗಿ ಆಂಧ್ರಕ್ಕೆ ತೆರಳುತ್ತಿದ್ದರು ತಿಳಿಸಿದರು. ಪಡಿಸಿಕೊಂಡು ಅಕ್ಕಿಯನ್ನು EC act ಕಾಯ್ದೆಯಡಿ ಪಂಚರ ಸಮಕ್ಷಮದಲ್ಲಿ. ನಿಮ್ಮ ಹೆಸರೇನು? ತರುಣ್. ತರುಣ್. ತಂದೆ ಹೆಸರು? ಹುಲಿಗೆಪ್ಪ. ವಿಳಾಸ? ವಿಳಾಸ ಅರ್ಜಿ ಅಂದ್ರೆ ನಿಮ್ಮದು ಅಡ್ರೆಸ್ ಅಲ್ಲ ಅಲ್ಲ, ಊರು ಪರಮದೇವನಹಳ್ಳಿ. ನಿಮ್ಮದು ಹೆಸರು? ಭವಾನಿ ಪ್ರಸಾದ್. ನಿಮ್ಮ ಅಡ್ರೆಸ್? ಪರಮದೇವನಹಳ್ಳಿ. ಈಗ ನಿಮ್ಮನ್ನ ನಾವು ಪಂಚರ ಸಮಕ್ಷ ಈಗ ಅಕ್ರಮವಾಗಿ ಪಡಿತರ ಚೀಟಿ ಅಕ್ಕಿಯನ್ನು ಸಾಗಾಣಿಕೆ ಮಾಡ್ತಿದ್ದ ಮಾಹಿತಿ ಮೇರೆಗೆ ಪಂಚರಾಗಿ ನಾವು ಬರಮಾಡಿದ್ದೀವಿ.
ಝೂಮ್ ಮಾಡಿ.
ಹ್ಞೂ ಸರ್.
ಇಲ್ಲಿ.
ಈಗ ಮಾನ್ಯ ಶಿರಸ್ತದಾರ್ ಮಂಜುನಾಥ್ರವರು ಠಾಣೆಗೆ ಬಂದು ಫಿರ್ಯಾದಿಯನ್ನು ನೀಡಿದ ಮೇರೆಗೆ ಠಾಣೆಗೆ ಬಂದು ಅರ್ಜಿ ಕೊಟ್ಟು ಇಲ್ಲಿ ಪಂಚನಾಮೆ ಮಾಡಿಬಿಟ್ಟು ಇವನ್ನೆಲ್ಲ ಸೀಸ್ ಮಾಡಿದ್ದಾರೆ. ಎಲ್ಲ ಅಕ್ಕಿಗಳನ್ನ ಈಗ ವೆರಿಫೈ ಮಾಡಿ ಪಂಚರ ಸಮಕ್ಷಮ ಇವನ್ನೆಲ್ಲವನ್ನ ಎಣಿಕೆ ಮಾಡಿ ಅಂದಾಜು 35 ಟನ್ ಅಂತ ಹೇಳಿದ್ದಾರೆ. ಅದನ್ನು ಎಣಿಕೆ ಮಾಡಿಬಿಟ್ಟು ನಮ್ಮ ಸುಪರ್ದಿಗೆ ತಗೊಂಡು ಮುಂದಿನ ಕಾನೂನು ಕ್ರಮವನ್ನು ನಾವು ಕೈಗೊಳ್ತೇವೆ.